ಬಡಿಗೇರ್, ನಮ್ಮ ಸಂಸ್ಕಾರ ಗೊತ್ತಿಲ್ಲದವರಿಗೆ ಸಂಬಳ ಎಷ್ಟಿದ್ದರೆ ಏನು ಪ್ರಯೋಜನ ಬಂತು? ಈ ಸಾಲುಗಳ ಅರ್ಥ ಎಂತ? ಸಂಸ್ಕಾರ ಗೊತ್ತಿಲ್ಲದವರಿಗೆ ಸಂಬಳ ಎಷ್ಟಿದ್ದರೆ ಏನು ಪ್ರಯೋಜನ ಬಂತು? ಇದನ್ನು ನೀವೊಂದು ಉದಾಹರಣೆ ಮೂಲಕ ಹೇಳ್ಬೋದು. ಈಗ ಮನೆ ಮಗನನ್ನು ಚೆನ್ನಾಗಿ ಓದಿಸಿದ್ದಾರೆ, ಅವನೇನೋ PhD engineering ಏನೋ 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 ಭಾಳ ಓದಿದ್ದಾನೆ. ಇರೋದೊಂದು ಮನೆ, ದೊಡ್ಡ ಮನೆ, ಡೂಪ್ಲೆಕ್ಸ್ ಮನೆ. ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸಿದ್ರು, ನಮ್ಮ ಮಗ ಓದು ಬೂದಿ ಉಯ್ದು ನಮ್ಮನ್ನೆಲ್ಲ ಚೆನ್ನಾಗಿ ಸಾಕ್ತಾನೆ. ಹೌದು, ಓದ್ದ, ಒಂದೊಳ್ಳೆ ಕೆಲಸ ಹಿಡ್ದ, ಸಂಬಳ ತಗೊಂಡ. ಅಯ್ಯೋ ಇನ್ನೇನಪ್ಪ ಆಯಿತು ಎಲ್ಲ, ಮಗನಿಗೊಂದು ಮದುವೆ ಮಾಡೋಣ ಅಂತ ಅಷ್ಟೇ ಓದಿರುವ ಒಂದು ಹೆಣ್ಮಗಳನ್ನು ಮದುವೆ ಮಾಡಿದ್ರು. ಇವನು ನೋಡಿದ್ರು ಒಂದು ಕಂಪ್ಯೂಟ್ರ್ ಹಿಡ್ಕೊಂಡು ರೂಮ್ ಒಳಗೆ ಹೋಗ್ಬಿಟ್ರೆ, ಅಥವಾ ಅವನು ಅವನ ಹೆಂಡತಿ ರೂಮ್ ಒಳಗೆ ಹೋಗ್ಬಿಟ್ರೆ, ಹೊರಗಡೆ ನಮ್ಮ ಅಪ್ಪ ಉಣ್ಣ ತಿನ್ನ, ಅಥವಾ ನಮ್ಮ ಮಾವ ಉಂಡ್ರ ತಿಂದ್ರ, ನಮ್ಮ ಅತ್ತೆ ತಿಂದ್ರ ಉಂಡ್ರ, ಮನೆಗೆ ಯಾರೋ ಬಂದರು ಒಂಚೂರು ಉಪಚಾರ ಮಾಡಬೇಕು ಅಂದರೆ ಮಗನಿಗೂ ಎಜುಕೇಷನ್ ಇದೆ, ಅವನಿಗೂ ಒಳ್ಳೆ ಸಂಬಳ ಇದೆ, ಸೊಸೆಗೂ ಒಳ್ಳೆ ಸಂಬಳ ಇದೆ. ಆದರೆ ಅತ್ತೆ ಮಾವನ್ ಉಂಡಿದ ತಟ್ಟೆ ಎತ್ತಿಕ್ಕಲ್ಲ, ಅತ್ತೆ ಮಾವನ್ ಒಂಚೂರು ಪ್ರೀತಿಯಿಂದ ಮಾತಾಡ್ಸಲ್ಲ, ಅಥವಾ ಅಪ್ಪ ಅಮ್ಮನ ಒಂಚೂರು ಪ್ರೀತಿಯಿಂದ ಮಾತಾಡ್ಸಲ್ಲ. ಬಂದು ಯಾರೋ ಒಬ್ಬರಿಗೆ ನಮಸ್ಕಾರ ಮಾಡಿ ಒಂದು ಚೊಂಬು ನೀರು ಕೊಟ್ಟು ಯಾವಾಗ ಬಂದ್ರಿ ಏನು ವಿಚಾರ ಅಂತ ಕೇಳಲ್ಲ. ಇದು ಯಾವುದೂ ಇಲ್ಲದ ಒಂದು ಅತಿಥಿ ಸತ್ಕಾರ ಇಲ್ಲ, ಒಂದು ಹೊಸ್ಲು ತೊಳೆಯಲ್ಲ, ಒಂದು ರಂಗೋಲಿ ಬಿಡಲ್ಲ, ಬಂದವ್ರನ್ನ ಉಪಚಾರ ಮಾಡಲ್ಲ, ಅತ್ತೆ ಕೇಳಲ್ಲ, ಮಾವನ್ ಕೇಳಲ್ಲ, ಕಡಿ ಗಂಡನ್ನೂ ಕೇಳಲ್ಲ, ಅಥವಾ ಗಂಡ ಹೆಂಡತಿ ಮಾತು ಕೇಳಲ್ಲ, ಹೆಂಡತಿ ಗಂಡನ ಮಾತು ಕೇಳಲ್ಲ. ಸಂಬಳ ಬರುತ್ತೆ ಅನ್ನೋ ಕಾರಣಕ್ಕೂ, ಅಥವಾ ನಾವು ಓದಿದ್ದೀವಿ ಅನ್ನೋ ಕಾರಣಕ್ಕೂ, ಅಥವಾ ನಾವು ಏನೋ ಹಳೆ ಕಾಲದವರಲ್ಲ ಅನ್ನೋ ಕಾರಣಕ್ಕೂ, ಈ ಯಾವುದೋ ಯಾವುದೋ ಕಾರಣಗಳಿಗೆ ಈ ಕಟ್ಟುಪಾಡುಗಳನ್ನು, ಅಥವಾ ಈ ಸೊಸೆಯಾಗಿ ನನ್ನ ಜವಾಬ್ದಾರಿ ಏನು, ಮಗನಾಗಿ ನನ್ನ ಜವಾಬ್ದಾರಿ ಏನು, ಬಂದವ್ರನ್ನ ಹೇಗೆ ನೋಡಬೇಕು, ಬಂಧು ಬಾಂಧವರನ್ನು ಕರೆದು ಕಳಿಸ್ಬೇಕು, ಮನೆ ಹೆಣ್ಮಕ್ಳುಗಳನ್ನು ಕರೆದು ಕಳಿಸ್ಬೇಕು, ಅಥವಾ ಮನೆಗೆ ಬಂದವರನ್ನು ನಾನು ಹೇಗೆ ನೋಡ್ಕೊಳ್ಬೇಕು, ಅತ್ತೆ ಮಾವನ ಹೇಗೆ ನೋಡ್ಕೊಳ್ಬೇಕು, ಇದು ಯಾವುದೂ ಇಲ್ಲದ ಮೇಲೆ ಎಷ್ಟು ಸಂಬಳ ತಾಂಡ್ರೇನು? ಈ ಕಾರಣಕ್ಕೆ ತಾನೇ ಡೈವರ್ಸ್ಗಳಾಗ್ತಿರೋದು. ಅಥವಾ ಅತ್ತೆ ಇದ್ರೆ ನಾನು ಆ ಮನೆಗೆ ಬರಲ್ಲ, ಆದರೆ ಸಪರೇಟ್ ಮನೆ ಮಾಡು. ಎಷ್ಟು ಸಾರಿ ಈ ಕಾರಣಗಳಿಗೆ ಅಂದರೆ ಅತಿಯಾದ ಸಂಬಳ ಕೂಡ ಮನುಷ್ಯನನ್ನು ತುಂಬ ಹಾಳು ಮಾಡಿದೆ. ಸಂಬಳದಲ್ಲಿ ಯಾವುದೇ ತಪ್ಪಿಲ್ಲ, ಕಷ್ಟಪಟ್ಟಿದ್ದಾರೆ, ಪಡ್ಕೊಂಡಿದ್ದಾರೆ. ಆದರೆ ಹಣ ಹೆಚ್ಚಾದಂತೆ ಮನುಷ್ಯನ ಗುಣದಲ್ಲಿ ಬದಲಾವಣೆ ಆಗುವುದಿದೆಯಲ್ಲ, ಇದು ಬಹಳ ದೊಡ್ಡ ದುರಂತ. ನಾನು ಯಾವಾಗಲೂ ಅದನ್ನು ಕಾಪಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀನಿ. ಈಗ ನಮಗೆ ನೋಡಿ, ಭಗವಂತ ನಿಮ್ಮ ಸಂಬಳವನ್ನು 50,000ದಿಂದ 1 ಲಕ್ಷಕ್ಕೆ ತಗೊಂಡೋಗ್ಬೋದು, 1 ಲಕ್ಷದಿಂದ 1.5 ಲಕ್ಷಕ್ಕೆ ತಗೊಳ್ಬೋದು. ಆದರೆ ಉಣ್ಣೋದು ಅನ್ನನೇ ಅಲ್ವಾ? ನಮಗೂ ಜ್ವರ ಬಂದರೆ ಅಮ್ಮನೇ ನೋಡಬೇಕು, ಅಜ್ಜಿನೇ ನೋಡಬೇಕು, ತಾತನೇ ನೋಡಬೇಕು, ಅಥವಾ ನಮ್ಮ ಮಾವಾರೋ ಅತ್ತೆಯಾರೋ ಇವರೇ ಯಾರೋ ನೋಡಬೇಕು ನಮ್ಮನ್ನು, ಅಲ್ವಾ? ಸಂಬಳ ಜಾಸ್ತಿ ಆಯಿತು ಅಂತ ಏನು ದೇವಲೋಕದಿಂದ ದೇವ್ರುಗಳು ಬರ್ತಾರಾ? ಅಥವಾ ಸಂಬಳ ಜಾಸ್ತಿ ಆಯಿತು ಅಂತ ಯಾರೋ ರಾಜಕಾರಣಿಗಳು ಬಂದು ನೋಡ್ಕೊಳ್ತಾರೆ? ಇಲ್ಲ, ನಮಗೆ ಸಂಬಳ ಜಾಸ್ತಿ ಆದರೂ ಏನಾದರೂ ನಮ್ಮನೆಯವರೇ ಬರಬೇಕು. ಈ ಮೂಲ ಬೇರನ್ನು ಬಿಟ್ಟು ನಾನು ಮೇಲೆ ಹಾರಾಡ್ತೀನಿ ಅಂತ ಹೋದರೆ ಅದು ತುಂಬ ದಿನ ನಡೆಯೋದಿಲ್ಲ.
ಸಂಸ್ಕಾರ ಅಂದರೆ ಏನು? ಅದು ನೀವು ಕೆಲವೊಮ್ಮೆ ಉಡೋ ಬಟ್ಟೆಯಿಂದ ಹಿಡಿದು, ಆಡೋ ಮಾತಿಂದ ಹಿಡಿದು, ನೀವು ಮಾಡೋ ಒಳ್ಳೆ ಕೆಲಸದಿಂದ ಹಿಡಿದು ಬಂದವರನ್ನು ಸತ್ಕಾರ ಮಾಡುವುದು, ನಿಮ್ಮ ಮನೆಯಲ್ಲಿ ಅವ್ರಿಗೆ ಕೊಡಲಿಕ್ಕೆ ಏನೋ ಭಾಳ ದೊಡ್ಡ ಏನು ಬಂದವರಿಗೆಲ್ಲ 1,000 ರೂಪಾಯಿ ಕೊಡು, ದೊಡ್ಡ ಸೀರೆ ಕೊಡು, ರೇಷ್ಮೆ ಸೀರೆ ಕೊಡು, ಅಥವಾ ಇನ್ನೇನೋ ಕೊಡು, ಅವ್ರಿಗೇನೋ ದೊಡ್ಡದಾಗಿ ಮಾಡಿಡು, ಏನೋ ಮಾಡದೇ ಇದ್ದರು ಒಂದೆರಡು ಒಳ್ಳೆ ಮಾತು ಬಂದವ್ರಿಗೆ, ಅಯ್ಯಪ್ಪ ನಾನು ಬಂದಿದ್ದಕ್ಕೆ ಸಾರ್ಥಕ ಆಯ್ತು ಕಣಪ್ಪ, ಚೆನ್ನಾಗಿ ಮಾತಾಡ್ಸಿರು ಅಂತ ಬಂದವ್ರಿಗೆ ಅನ್ನಿಸ್ಬೇಕು. ಹಂಗೆ ಅನಿಸದೇ ಹೋದರೆ, ಅಯ್ಯೋ ಇದೇನಪ್ಪ ಇಲ್ಲಿ ಯಾಕ್ಯಾಗೋ ಬಂದ್ಬಿಟ್ಟೆ ಅಂತ ಬಂದ ಅತಿಥಿಗಳು ಅಂದುಕೊಂಡ್ರೆ ಅದು ದೇವರೇ ಅಂದುಕೊಂಡಂಗೆ ಅಂತ. ಯಾಕಂದರೆ ಅತಿಥಿ ದೇವೋಭವ, ಅತಿಥಿಯೇ ದೇವರು ಅಂತ ಭಾವಿಸಿ ಅತಿಥಿಗಳಿಗೆ ನೀನು ಉಪಚಾರ ಮಾಡು, ಅದು ದೇವರಿಗೆ ಉಪಚಾರ ಮಾಡಿದಂತೆ ಅಂತ ಹೇಳ್ತಾರಲ್ಲ. ಮಾತೃದೇವೋಭವ ಅಂದರೆ ತಾಯಿಯೇ ದೇವರು, ಪಿತೃದೇವೋಭವ ಅಂದರೆ ತಂದೆಯೇ ದೇವರು, ಗುರುದೇವೋಭವ ಅಂದರೆ ಗುರುದೇವರು, ಕಡೆಗೇನಂದರು ಅತಿಥಿ ದೇವೋಭವ, ಬಂದ ಅತಿಥಿ. ನಾವು ಹಳೆಯ ಸಿನಿಮಾದಲ್ಲೆಲ್ಲ ನೋಡಿದ್ದೀವಿ, ಒಬ್ಬ ಯಾರೋ ಋಷಿಮುನಿ ಭವತಿ ಭಿಕ್ಷಾಂದೇಹಿ ಅಂತ ಬಂದುಬಿಟ್ರೆ ಅಯ್ಯೋ ಗಂಡ ಹೆಂಡತಿ ಊಟವನ್ನು ತೊರೆದು ಇರೋ ಊಟನೆಲ್ಲ ಆ ಸನ್ಯಾಸಿಗೆ ಆ ಮಹರ್ಷಿಗೆ ಕೊಟ್ಟು, ಸ್ವಾಮಿ ನಿಮ್ಮ ಹೊಟ್ಟೆ ತುಂಬಿದ್ರೆ ಸಾಕು ನಮ್ಮ ಹೊಟ್ಟೆ ತುಂಬದಂಗೆ ಅಂತ ನಮ್ಮ ಹಳೆ ಸಿನಿಮಾಗಳಲ್ಲಿ ಹಳೆ ಪುರಾಣಗಳಲ್ಲೆಲ್ಲ ಕೇಳಿದ್ದೀವಿ. ಅಂದರೆ ತಾವು ಹಸಿದುಕೊಂಡು ಅತಿಥಿಗಳನ್ನು ಉಪಚಾರ ಮಾಡಿ ಕಳಿಸ್ತಾ ಇದ್ರು. ಈಗ ಹಂಗಲ್ಲ, ಬತ್ತವ್ರ ಅಲ್ಲ ಬತ್ತಾರೆ ಅಂದರೆ ಎಲ್ಲ ಬಾಗಿಲಾಕ್ಬಿಡ್ತಾರೆ ಈಗಲೇ. ಎಲ್ಲರೂ ಹಂಗಿದ್ದಾರೆ ಅಂತಲ್ಲ, ಬಟ್ ಯಾಕೋ ಮನುಷ್ಯ ಅಷ್ಟು ಚಿಕ್ಕವನ ಆಗ್ತಿದ್ದಾನೆ, ಏನೇನೋ ಕಾರಣಗಳು. ಈಗ ಯಾರ ಮೇಲೆ ಯಾರಿಗೂ ನಂಬಿಕೆ ಇಲ್ಲ. ಯಾರೋ ಒಬ್ಬರು ಮೊದಲೆಲ್ಲ ನಾವೆಲ್ಲ ಹಳ್ಳೀಲಿ ಬೆಳಿಬೇಕಾದ್ರೆ, ನಮ್ಮ ಅಜ್ಜಿ ತಾತಾರ ಮನೇಲಿ ಇರಬೇಕಾದ್ರೆ, ಬಳೆ ಕೂದಲಿಗೆ ಪಿನ್ನ ಏರ್ ಪಿನ್ನ ಸೂಜಿ ದಬ್ಳ ಬಾಚಣಿಗೆ ರಿಬ್ಬನ್ನು ಕೂದಲೈತಂದ್ರಮ್ಮ ಕೂದಲು ನಾನು ಗಟ್ಟಿ ಮಾಡಿಬಿಟ್ಟಿದ್ದೆ ಇದನ್ನ. ಇಂಥವ್ರು ಬಂದರೂ ಕೂಡ ಅಂದರೆ ಈ ಕೂದಲು ತಗೊಳ್ಳೋರು, ಬಳೆ ಮಾರೋರು, ಪಾತ್ರೆ ಮಾರೋರು, ಅಥವಾ ಕಬ್ಬಣ ಮಾರೋರು, ಇವ್ರು ಅಕ್ಕಿ ಪಿಕ್ಕರು, ಇವ್ರು ಯಾರು ಬಂದರೂ ಕೂಡ ನಮ್ಮ ಅಜ್ಜಿ ಅಥವಾ ಊರ ಕಡೆ ಮನೆ ಒಳಗಡೆ ಬಿಟ್ಕೊಳ್ತಿದ್ರು, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಂತ ಅವ್ರಿಗೆ ಚಾಪೆ ಹಾಸ್ತಿದ್ರು. ಈಗ ಬಳೆ ಮಾರೋರು ಬಂದರೆ ಬನ್ರಿ ಕೂತ್ಕೊಳ್ಳಿ ಅಂತ ಅವ್ರಿಗೆ ಮನೆ ಮುಂದೆ ಒಂದು ಚಾಪೆ ಹಾಸಿ ಬಳೆ ಬಳೆ ಅಂದರೆ ಬಳೆ ಕೊಂಡುಕೊಳ್ತಿದ್ರು. ಈ ಗೇಟಿನ ಒಳಗೆ ಬಿಡಲ್ಲ, ಹತ್ರಕ್ಕೋಗಿ ಮಾತಾಡ್ಸಲ್ಲ. ಮನುಷ್ಯ ಮನುಷ್ಯನ ಮೇಲೆ ನಂಬಿಕೆ ಕಳ್ಕೊಳ್ಳೋ ಕಾಲ, ಏನೂ ಮಾಡಲಿಕ್ಕೆ ಆಗಲ್ಲ, ಸಮಾಜ ಹಂಗೆ ಆಗ್ಬಿಟ್ಟಿದೆ, ಯಾರ ಮೇಲೆ ಯಾರಿಗೂ ನಂಬಿಕೆ ಇಲ್ಲ ಅಲ್ವೇ? ಹಾಗಾಗಿ ಮೇಲು ಕೀಳು ಅಂತ ನೋಡದೆ, ದುಡ್ಡಿರೋನು ದುಡ್ಡಿಲ್ದೋನು ಅಂತ ವ್ಯತ್ಯಾಸ ಮಾಡದೆ, ಅಥವಾ ನೋಡೋಕೆ ಚೆನ್ನಾಗಿರೋನು ಅಥವಾ ಕುರೂಪಿ ಅನ್ನೋ ಯಾವುದೇ ಭೇದ ಭಾವ ಇಲ್ಲದೆ, ಅಥವಾ ಆ ಧರ್ಮದವನು ಈ ಧರ್ಮದವನು ಅನ್ನೋ ಚಿಕ್ಕ ಬುದ್ಧಿ ಇಲ್ಲದೆ, ಎಲ್ಲರನ್ನೂ ಒಂದೇ ಥರ ಕಾಣುವ ಸಂಸ್ಕಾರ ಇಲ್ಲದೆ ಹೋದರೆ ನೀನು ಎಷ್ಟು ಹಣ ಇಟ್ಕೊಂಡು ಏನು ಮಾಡ್ಕೊಳ್ತೀಯ? ರೋಗ ಬಂದು ಸಾಯ್ತೀಯ. ಸಂಸ್ಕಾರ ಇಲ್ಲದ ಮನಸ್ಸಿದೆಯಲ್ಲ, ಅದು ಯಾವಾಗಲೂ ರೋಗಗ್ರಸ್ತ.
ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಳ್ಳೋ ರೋಗ ಇಲ್ಲದೆ ಇರ್ಬೋದು, ಆದರೆ ಸಮಾಜವನ್ನೇ ಕೊಂದು ಹಾಕುವ, ತಿಂದು ಹಾಕುವ ಸಾಂಕ್ರಾಮಿಕ ರೋಗ ಅದು. ಅದಕ್ಕೆ ಮಕ್ಕಳಿಗೆ ದಯವಿಟ್ಟು ನೋಡ್ರಪ್ಪ, ನಾವಿಲ್ದಾಗ ಯಾರೋ ಬಂದರೂ ಕೂಡ, ಯಾರೋ ಸಂಬಂಧಿಕರು ನೆಂಟರು ಯಾರೋ ಬಂದರೂ ಕೂಡ ಅವ್ರನ್ನ ಕೂರಿಸಿ ಒಂದು ಚೊಂಬು ನೀರು ಕೊಟ್ಟು, ಅಪ್ಪ ಅಮ್ಮ ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಏನು ವಿಚಾರ ಅಂತ ಕೇಳಿ ಅವ್ರಿಗೇನಾದರೂ ಒಂಚೂರು ತಿನ್ನೋಕೆ ಕೊಡಿ ಅಥವಾ ನೀರು ಕೊಡಿ, ಅಪ್ಪ ಅಮ್ಮ ಬಂದಾಗ ನಾವು ಹೇಳ್ತೀವಿ ಅಂತ ಅವ್ರನ್ನ ಪ್ರೀತಿಯಿಂದ ಗೌರವದಿಂದ ಕಳಿಸ್ಕೊಡಿ. ಇಷ್ಟನ್ನಾದರೂ ಮನೆ ಮಕ್ಕಳಿಗೆ ಕಳಿಸ್ಬೋದಲ್ಲ. ನಾನು ಇತ್ತೀಚೆಗೆ ಒಂದು ಇಂಟರ್ವ್ಯೂಗೆ ಹೋಗಿದ್ದೆ. ನಮ್ಮ ಸಂಗೀತ ನಿರ್ದೇಶಕರೊಬ್ಬರು, ನಮ್ಮ ಗುರುಗಳು ಸಮಾನರು, ಇಂದ್ರ ಸರ್ ಅಂತ. ಆದರೆ ಅವರೀಗ ನಮ್ಮನ್ನು ಗುರುಗಳು ಅಂತಾರೆ. ಅವ್ರು ನಮ್ಮ ಮೇಲೆ ಈ ಕಾರ್ಯಕ್ರಮ ನೋಡಿ ಅಥವಾ ಇದೆಲ್ಲ ನೋಡಿ, ಅಯ್ಯೋ ಸ್ವಾಮಿ, ಅವ್ರನ್ನ ನಾವು ಸಂಗೀತ ಗುರುಗಳು ಅಂತ ನಾವು ಹಿಂದೆ ಭಾವಿಸಿದ್ದೋ ಅಥವಾ ಇವತ್ತಿಗೂ ನಮಗೆ ಅವ್ರ ಗುರುಗಳೇ ಸಂಗೀತದ ವಿಚಾರದಲ್ಲಿ. ಅವರು ನಾನು ಸಂದರ್ಶನ ಮಾಡಲಿಕ್ಕೆ ಹೋದಾಗ ಅವರು ಆರತಿ ಎತ್ತಿ ಒಳಗಡೆ ಕರ್ಕೊಂಡ್ರು. ನಾನು ಅವ್ರ ಸಂದರ್ಶನ ಮಾಡಲಿಕ್ಕೆ ಹೋಗಿದ್ದೀನಿ, ಪಾಪ ಅವ್ರ ಹತ್ರ ಸಮಯ ತಗೊಂಡು, ಅವ್ರ ದೊಡ್ಡ ಗುಣ ನಮಗೆ ಸಮಯ ಕೊಟ್ಟರು. ಆದರೆ ನಾನು ಅವ್ರ ಮನೆಗೆ ಕ್ಯಾಮ್ರಾ ಸ್ಟ್ಯಾಂಡು ಎಲ್ಲ ಹಿಡ್ಕೊಂಡು ಹೋಗ್ತೀನಿ. ಪಾಪ ಅವ್ರ ಶ್ರೀಮತಿಯವರು ಸಜ್ಜನರು, ಅವರು ಬಂದು ಆರತಿ ಎತ್ತವ್ರೆ, ಅಯ್ಯೋ ನೀವು ಏನು ದೊಡ್ಡ ಗುಣದವರು ಅನ್ನೋ ಒಂದು ಭಾವನೆ. ಒಳಗೋಗಿ ಕೂತ್ಕೊಳ್ತೀನಿ, ಅವ್ರ ಮಕ್ಳನ್ನ ಕರೆದ್ರು, ಆಶೀರ್ವಾದ ತಗೊಳ್ಳಿ ಅಂದರು. ನನಗೆ ಮುಜುಗರ ಆಗೋಯ್ತು. ನೋಡಿ, ನಾನು ಇಲ್ಲಿ ಭಗವಂತನ ದಯೆಯಿಂದ ಏನು ನಿಮಗೆ ಒಳ್ಳೇದು ಹೇಳ್ತೀನಿ, ಇದು ನನಗೆ ಬಂದ ಭಗವಂತನ ಭಿಕ್ಷೆ. ಆದರೆ ಹೊರಗಡೆ ಹೋದಾಗ ನಾನು ಆ ಥರದ್ದೇನು ಆಸೆ ಪಡಲ್ಲ, ಅಥವಾ ಜನ ನನ್ನನ್ನು ಗೌರವಿಸಲಿ ಅಷ್ಟೇನು ನಾನು ಅಂದ್ಕೊಳ್ಳಲ್ಲ. ಯಾಕಂದರೆ ನಾನು ಅಷ್ಟು ದೊಡ್ಡದೇನೂ ಮಾಡಿಲ್ಲ ಅಂತ ನನಗೆ ಯಾವಾಗಲೂ ಒಂದು ಭಾವನೆ. ಅವರು ರೂಮಲ್ಲಿರೋ ಮಕ್ಕಳನ್ನು ಕರೆದ್ರು, ಆಶೀರ್ವಾದ ತಗೊಳ್ಳಿ ಅಂದರು. ಅವು ಬಂದು ಕಾಲು ಮುಟ್ಟಿ ನಮಸ್ಕಾರ ಮಾಡ್ತವೆ. ನನಗೆ ಆಯಿತು, ಆಶೀರ್ವಾದ ಮಾಡಿದ್ದು ಅದು ಭಗವಂತನ ಅನುಗ್ರಹ, ಅಪ್ಪ ನನಗೇನೋ ಯೋಗ್ಯತೆ ಕೊಟ್ಟಿದ್ದೀಯ, ಅದನ್ನು ನಿಭಾಯಿಸ್ತೀನಿ, ನಾನು ಬೇಡ ಅಂತ ಎಗರಿದ್ರೂ ಬಿಡಲಿಲ್ಲ ಅವರು. ಅದು ಒಂದು ಕಡೆ. ನನಗನ್ಸಿದ್ದು, ಸಂಗೀತ ನಿರ್ದೇಶಕರು ಹಂಸಲೇಖ ಅಂತಹ ಮಹಾನುಭಾವರ ಗರಡಿಯಲ್ಲಿರೋರು ಜೀವನ ಚೆನ್ನಾಗಿದೆ, ಆದರೆ ಅವ್ರ ಮಕ್ಕಳಿಗೆ ಏನು ಕಲಿಸಿದ್ರು ಅಂದರೆ, ನಾನು ಹೋದ ತಕ್ಷಣ ಮಕ್ಕಳು ಬಂದರು, ಆಶೀರ್ವಾದ ತಗೊಂಡು ನಮಸ್ಕಾರ ಮಾಡಿ ಮತ್ತು ಹೊರಟೋದ್ರು. ಬಂದವ್ರಿಗೆಲ್ಲ ನಮಸ್ಕಾರ ಮಾಡೋದನ್ನು ಹೇಳ್ಕೊಡದೆ ಹೋದರು ಅಟ್ಲೀಸ್ಟ್ ಕತ್ತು ಬಾಗಿಸಿ ಎರಡು ಕೈ ಜೋಡಿಸಿ ನಮಸ್ಕಾರ ಅಂತ ಹೇಳ್ಬೋದಲ್ವೇ? ಇದನ್ನು ಮಕ್ಕಳಿಗೆ ಕಲಿಸ್ಕೊಟ್ರೆ ಚಂದ, ಮನೆಗಳು ನೆಮ್ಮದಿಯಾಗಿರ್ತವೆ. ಇವಾಗೆಲ್ಲ 16-15 ವಯಸ್ಸಿಗೆ ಯಾರ್ಯಾರನ್ನೋ ಪ್ರೀತಿ ಮಾಡಿಕೊಂಡು ಕಾಲೇಜಲ್ಲೇ ಏನೇನೋ ರಾದ್ಧಾಂತ ಮಾಡಿಕೊಂಡು ಅಪ್ಪಂಗೆ ಬೆಲೆ ಕೊಡಲ್ಲ, ಅಮ್ಮನಿಗೆ ಬೆಲೆ ಕೊಡಲ್ಲ. ಹೆಣ್ಮಕ್ಳು ಓದೋದು ಖಂಡಿತ ತಪ್ಪಲ್ಲ, ಓದಬೇಕು ಅವರು, ಒಂದು ಕೆಲಸ ಹಿಡಿಬೇಕು, ಒಂದೊಂದು ಜೀವನ ನೋಡಬೇಕು. ಇವತ್ತು ಮೊದ್ಲಂಗಿಲ್ಲ. ಏನೋ ಗಂಡ ನಾಳೆ ದಿನ ಕೈ ಕೊಟ್ಟರು, ನಾನು ದುಡಿದು ಬದುಕ್ತೀನಪ್ಪ ಅನ್ನೋ ಧೈರ್ಯವನ್ನು ಮದುವೆಗೆ ಮುಂಚೆನೇ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು, ಓದಿಸ್ಬೇಕು, ಸರಿ. ಬಟ್ ಹಂಗೆ ಓದಲಿಕ್ಕೆ ಬಿಟ್ಟಾಗ ಏನೇನು ಮಾಡ್ಕೊಳ್ತಾವ್ರು ಇವತ್ತು?
ಅಲ್ವಾ? ಹಂಗಾಗಬಾರ್ದು. ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು, ಅದು ಸಂಸ್ಕಾರ. ಎಲ್ಲ ಕಾಲಕ್ರಮೇಣ ಆಗುತ್ತವೆ, ಏನು ತೊಂದರೆ ಇಲ್ಲ. ಮನೆ ಮಕ್ಕಳಿಗೆ ಅಷ್ಟಂತೂ ಕಲಿಸ್ಬೇಕಲ್ಲ ನಾವು. ಒಳ್ಳೆಯದಾಗಲಿ, ಶುಭವಾಗಲಿ.